ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಭಾರತ ಇನ್ನೊಂದು ಯುದ್ಧಕ್ಕೆ ಸಿದ್ಧವಾಗ್ತಾ ಇದೆಯಾ? ಈಗಾಗಲೇ ಪಾಕಿಸ್ತಾನದ ಜೊತೆ ಒಂದು ಯುದ್ಧ ನಡೆದಿದೆ. ಅದು ಕೇವಲ ಮೂರ್ನಾಲ್ಕು ದಿನದ ಒಳಗಡೆ ಅದರ ಯುದ್ಧ ನಿಂತೋಯ್ತು. ಅದು ಯಾಕೆ ನಿಂತು ಅನ್ನೋದು ಎಲ್ಲ ಗೊತ್ತಿದೆ. ಅದ್ರ ಜೊತೆಗೆ ಈ ಯುದ್ಧದಲ್ಲಿ ನಾವು ಜಯಿಸಿದ್ವಾ, ಪಾಕಿಸ್ತಾನ ಜಯಿಸ್ತಾ, ಇಂತಹ ಪ್ರಶ್ನೆಗಳ ಬಗ್ಗೆ ವರ್ಲ್ಡ್ ವೈಡ್ ಡಿಸ್ಕಷನ್ ನಡೀತಾ ಇದೆ. ಬೇರೆ ಬೇರೆ ದೇಶಗಳು ಬೇರೆ ಬೇರೆ ರೀತಿಯ ಹೇಳಿಕೆಯನ್ನು ನೀಡ್ತಾ ಇವೆ. ಅದ್ರ ಜೊತೆಗೆ ಆ ಯುದ್ಧದಲ್ಲಿ ಯುದ್ಧ ವಿಮಾನ ಏನು ಉರುಳಿದೆ, ಭಾರತದ್ದೆಷ್ಟು ಪಾಕಿಸ್ತಾನದೆಷ್ಟು, ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನಾವೊಂದು ಅಂಕಿಅಂಶಗಳನ್ನು ಕೊಡ್ತಾ ಇದ್ದೀವಿ, ಪಾಕಿಸ್ತಾನ ಒಂದು ಅಂಕಿಅಂಶ ಕೊಡ್ತಾ ಇದೆ. ಹಾಗೇನೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇನ್ನೊಂದು ರೀತಿ ಮಾತನಾಡ್ತಾ ಇದ್ದಾರೆ. ಇಂತಹ ಸಿಚುವೇಶನ್ ನಲ್ಲಿ ಮತ್ತೆ ಯುದ್ಧದ ಮಾತು. ಸೊ ನಾನು ಅದು ಏನು ಅನ್ನೋದನ್ನ ತಮಗೆ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತೀನಿ. ಸೊ ಭಾರತದ ಸೇನಾ ಮುಖ್ಯಸ್ಥರು ಏನಿದ್ದಾರೆ, ಜನರಲ್ ಉಪೇಂದ್ರ ದ್ವಿವೇದಿ ಅವರು ಅವರು ನೀಡಿರುವಂತ ಒಂದು ಹೇಳಿಕೆ, ಆ ಕುರಿತ ವರದಿ ನನ್ನ ಹತ್ರ ಇದೆ. ಇದು ಚರ್ಚೆಗೆ ವಿಮರ್ಶೆಗೆ ಬಿಸಿ ಒಳಗಾಗಬೇಕಾದಂತಹ ವಿಚಾರ. ಅವ್ರೇನ್ ಹೇಳಿದ್ದಾರೆ, ಭೂಪಟದಲ್ಲಿ ತನ್ನ ಸ್ಥಾನವನ್ನು ಉಳಿಸಬೇಕೆಂದಿದ್ದರೆ ಭಯೋತ್ಪಾದನೆ ಪ್ರಾಯೋಜಿಸುವುದನ್ನು ಪಾಕಿಸ್ತಾನ ನಿಲ್ಲಿಸಬೇಕು ಎಂದು ಭೂಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಶುಕ್ರವಾರ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಸೊ ರಾಜಸ್ಥಾನದ ಗಂಗಾನಗರ್ ಜಿಲ್ಲೆಯ ಅನೂಪ್ಗಢ ಸೈನಿಕರ ಉದ್ದೇಶಿಸಿ ಅವರು ಮಾತನಾಡ್ತಾ ಇದ್ರು. ಭವಿಷ್ಯದಲ್ಲಿ ಸೇನಾ ಕಾರ್ಯಾಚರಣೆ ನಡೆದಲ್ಲಿ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ನವದೆಹಲಿ ತೋರಿದ ಸಂಯಮವನ್ನ ಸಂಯಮ ಪುನರಾವರ್ತನೆಯಾಗುವುದಿಲ್ಲ, ಆಗ ತಕ್ಕ ಪಾಠ ಕಲಿಸಲು ಭಾರತೀಯ ಸೇನೆ ಸಜ್ಜಾಗಬೇಕು. ಒಂದು, ಭಾರತೀಯ ಸೇನೆ ಸಜ್ಜಾಗಬೇಕು ಅಂತ ಹೇಳಿದ್ದಾರೆ. ಎರಡನೇದು, ಇಂಡಿಯಾದಲ್ಲಿ ಏನು ಪೊಲಿಟಿಕಲ್ ಡಿಸಿಷನ್ಸ್ ಏನಿದೆ ಅದು ಯಾರು ನಮ್ಮಿಂದ ಆಯ್ಕೆಯಾಗ್ತಾರೆ ಆ ಜನ ತಗೋತಾರೆ. ಸೈನಿಕರು, ಸೇನೆ ಈ ಡಿಸಿಷನ್ ಭಾರತದಲ್ಲಿ ತಗೊಳ್ಳಲ್ಲ. ಪಾಕಿಸ್ತಾನದಲ್ಲಿ ಹಾಗೇನೆ ಸೇನಾ ಮುಖ್ಯಸ್ಥರು ಇಂಪಾರ್ಟೆಂಟ್. ಆದರೆ ನಮ್ಮ ಸೇನಾ ಮುಖ್ಯಸ್ಥರು ಪೊಲಿಟಿಕಲ್ ಡಿಸಿಷನ್ ಏನಿದೆ, ಈಗ ಯಾರ ಜೊತೆ ಯುದ್ಧ ನಡೆಸಬೇಕು, ಎಲ್ಲಿ ನಡೆಸ್ಬೇಕು, ಹ್ಯಾಂಗ್ ನಡೆಸ್ಬೇಕು, ನಿಲ್ಲಿಸ್ಬೇಕು, ಅದು ಪೊಲಿಟಿಕಲ್ ಲೀಡರ್ಶಿಪ್ ಕೆಲಸ. ಅಂದ್ರೆ ನರೇಂದ್ರ ಮೋದಿ ಅವರ ಕೆಲಸ. ಈ ನರೇಂದ್ರ ಮೋದಿ ಅವರು ಯಾವ ವಿಚಾರ ಮಾತನಾಡಬೇಕೋ ಅದಕ್ಕೆ ಸೇನಾ ಮುಖ್ಯಸ್ಥರು ಮಾತನಾಡ್ತಿದ್ದಾರೆ. ಅಂದ್ರೆ ಮೋದಿ ಅವರು ಅವ್ರ ಹತ್ರ ಮಾತನಾಡೋ ಹಾಗೆ ಹೇಳಿದ್ರ ಅಥವಾ ಇವರು ಮಾತನಾಡ್ತಾ ಇದ್ದಾರೆ, ಈ ಪ್ರಶ್ನೆ ಇದೆ ನೋಡಿ. ಅವ್ರು ಹೇಳ್ತಾರೆ, ಮುಂದಿನ ಸಮರಕ್ಕೆ ಭಾರತ ಸಂಪೂರ್ಣವಾಗಿ ಸನ್ನದ್ಧವಾಗಿದೆ. ಅಂದ್ರೆ ಯುದ್ಧಕ್ಕೆ ನಾವು ರೆಡಿಯಾಗಿದ್ದೀವಿ. ಆಪರೇಷನ್ ಸಿಂಧೂರ zero one one point zero ಸಂದರ್ಭದಲ್ಲಿ ತೋರಿದ ಯಾವುದೇ ಕರುಣೆ ಮುಂದೆ ಇರಲಾರದು. ಮುಂದಿನ ಬಾರಿ ಭಾರತೀಯ ಸೇನೆ ನೀಡುವ ಉತ್ತರ ಪಾಕಿಸ್ತಾನವನ್ನು ಭೂಪಟದಿಂದಲೇ ನಿರ್ನಾಮ ಮಾಡಲಿದೆ. ಅಷ್ಟೀಸಿನ ಅದು. ಪಾಕಿಸ್ತಾನವನ್ನ ನೀವು ಭೂಪಟದಿಂದ ನೀವು ನಿರ್ನಾಮ ಮಾಡೋದು ಹೇಗೆ ಸಾಧ್ಯ ನನಗೆ ಹೇಳಿ? ಆಗ ಪಾಕಿಸ್ತಾನದ ಸ್ನೇಹಿತರಾದಂಥ ಬಲಿಷ್ಠ ರಾಷ್ಟ್ರಗಳು ಸುಮ್ಮನಿರ್ತಾವ? ಅಮೆರಿಕ ಸುಮ್ಮನಿರುತ್ತಾ? ಚೀನಾ ಸುಮ್ಮನಿರುತ್ತಾ? ಈಗ ನಡೆದ ಯುದ್ಧದಲ್ಲೇನೆ ಚೀನಾ ಯಾವ ರೀತಿ ಪಾಕಿಸ್ತಾನ ಜೊತೆ ಸಹಕರಿಸ್ತು ಅನ್ನುವ ಕಾಮನ್ ಸೆನ್ಸ್ ಇರೋರು ಈ ರೀತಿ ಭೂಪಟದಿಂದ ಯು ಸಿ ಅಂದ್ರೆ ಯು ಸಿ that ಇಂಡಿಯಾದಲ್ಲಿ ಯಾವತ್ತೂ ಹಾಗಿರ್ಲಿಲ್ಲ. ನಮ್ಮ ಸೇನಾ ಮುಖ್ಯಸ್ಥರು ಏನಿದ್ದಾರೆ ಅವರು ಈ ಪೊಲಿಟಿಷಿಯನ್ ಪೊಲಿಟಿಕಲ್ ಲೀಡರ್ಶಿಪ್ ನೀಡಬೇಕಾದಂತ ಹೇಳಿಕೆಯನ್ನು ಯಾವತ್ತೂ ನೀಡ್ತಿರ್ಲಿಲ್ಲ. ಒಂದು ಸಂದರ್ಭದಲ್ಲಿ ಬಾಂಗ್ಲಾದೇಶ ಮುಗಿದ ಮೇಲೆ ಮಾಣಿಕ್ ಶಾ, ಜನರಲ್ ಮಾಣಿಕ್ ಶಾ ಅವರು ಮಾತ್ರ ಸ್ವಲ್ಪ ಒಂದು ಗಡಿಯನ್ನ ಮೀರಿ ಮಾತನಾಡಿದ್ರು ಅನ್ನೋ ವಾದ ಇತ್ತು. ಅದು ಬಿಟ್ಬಿಟ್ರೆ ಯಾವತ್ತೂ ಕೂಡ ನಮ್ಮ ಸೇನಾ ಮುಖ್ಯಸ್ಥರಾಗ್ಲಿ, ವಾಯು ಪಡೆ ಮುಖ್ಯಸ್ಥರಾಗ್ಲಿ, ನೇವಿ ಈ ಹೇಳಿಕೆ ಕೊಟ್ಟಿದ್ದೇ ಇಲ್ಲ. ಈಗ ಇಸಿ ಪೊಲಿಟಿಷಿಯನ್ಗಳು ನೀಡಬೇಕಾದ ಹೇಳಿಕೆಯನ್ನ ಸೇನಾ ಮುಖ್ಯಸ್ಥರು ನೀಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ನನಗೆ ಅನೌನ್ಸ್ ಮಾಡ್ತಾರೆ ಅವರು. ಯು ಸಿ ಪಾಕಿಸ್ತಾನದ ಇದು ಹೇಳ್ತಾ ಹೋಗ್ತಾರೆ, ನಿರ್ನಾಮ ಮಾಡ್ಬಿಡ್ತೀವಿ ಭೂಪಟದಿಂದ ಅಂತ. ನಾನು ಹೇಳಿದೆ, ಸಾಧ್ಯನಾ ಅದು? It's political statement ಅಲ್ವಾ? ಹೌದು, ಒಂದು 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 ದೇಶವನ್ನ ನೀವು ಹೇಗೆ ನಿರ್ನಾಮ ಮಾಡ್ತೀರಿ? ಅವರಿಗೂ ಸ್ನೇಹ ಇಲ್ವಾ, ಸ್ನೇಹಿತರು ಇಲ್ವಾ? ಅವ್ರು ಸುಮ್ಮನೆ ಇರ್ತಾರ? ಟ್ರಂಪ್ ಒಂದು ಟೆಲಿಫೋನ್ ಕರೆ ಮಾಡಿಬಿಟ್ಟು ಆಪರೇಷನ್ ಸಿಂಧೂರನ್ನ ನಿಲ್ಲಿಸ್ಬಿಟ್ಟ, ಸಿಂಪಲ್. ಅದ್ ನಾವು ಒಪ್ಲಿ ಬಿಡ್ಲಿ, ಅಮೆರಿಕಾದ ಇಂಟರ್ಫಿಯರೆನ್ಸ್ ಆಯ್ತೋ ಇಲ್ಲೋ? ಆ ಇಂಟರ್ಫಿಯರೆನ್ಸ್ ಆದ ನಂತರ ಯುದ್ಧ ನಿಂತೋ ಇಲ್ವೋ? ಹೀಗಿರ್ಬೇಕಾದ್ರೆ ಇದು ನನಗೆ ಬಹಳ ಶಾಕಿಂಗ್. ಇದು ನೋಡಿ, ಅವ್ರು ಹೇಳ್ತಾರೆ, ಭಯೋತ್ಪಾದಕ ಅಡಕು ಆ ಭಯೋತ್ಪಾದಕರ ಅಡಗುತಾಣ ಖಚಿತ ಮಾಹಿತಿ ಆಧರಿಸಿ ಯು ಸಿ ಅದನ್ನೇ ಗುರಿಯಾಗಿಸಿ ದಾಳಿ ನಡೆಸಲಾಯಿತು. ಪಾಕಿಸ್ತಾನ ಯಾವೊಬ್ಬ ನಾಗರಿಕನಿಗೂ ಹಾನಿಯಾದ ವರದಿಯಾಗಿಲ್ಲ. ಹೀಗೆ ಹೇಳ್ತಾ ಹೋಗ್ತಾರೆ ದ್ವಿವೇದಿಯವರು. ಅಂತಾರಾಷ್ಟ್ರೀಯ ಗಡಿ ರೇಖೆ ಬಳಿ ವಾಸಿಸುತ್ತಿರುವವರ ಬಗ್ಗೆ ಮಾತನಾಡ್ತಾರೆ. ಗಡಿ ಭಾಗದಲ್ಲಿ ವಾಸಿಸುವ ಸಾಮಾನ್ಯ ಜನರಲ್ಲ, ಅವರು ಸೈನಿಕರಂತ ಹೇಳ್ತಾರೆ. ಅದರ ಜೊತೆಗೆ ಅರವತ್ತೈದು ಮತ್ತು ಎಪ್ಪತ್ತೊಂದರ ಯುದ್ಧದಲ್ಲಿ ಸಾಮಾನ್ಯ ಜನರು ಸೇನೆಗೆ ನೆರವಾಗಿದ್ದ ಇತಿಹಾಸದ ಬಗ್ಗೆ ಮಾತನಾಡ್ತಾರೆ. ಆದ್ರೆ ಇವರು ಒಂದು ಒಂದು ದೇಶವನ್ನ ನಿರ್ನಾಮ ಮಾಡ್ತೀವಿ ಅಂತ ಸೇನಾ ಮುಖ್ಯಸ್ಥರು ಆಡಿರುವ ಮಾತೇನಿದೆ ಅದು ವಿಶ್ವವ್ಯಾಪಿ ಚರ್ಚೆಗೆ ಕಾರಣ ಆಗ್ಬೋದು ಒಂದು. ಎರಡನೇದಾಗಿ, ಸೊ ಇಂಡಿಯಾ ಏನಿದೆ, ಇಂಡಿಯಾ ಆಗಿದ್ರೆ ಪಾಕಿಸ್ತಾನದಂತೆ ಮಿಲಿಟರಿ ಲೀಡರ್ಶಿಪ್ ಫೈನಲ್ ಆಗೋ ಸ್ಥಿತಿ ಬರ್ತಾ ಇದೆಯಾ ಅಂತ ಸಂಪೂರ್ಣ ಅಧಿಕಾರವನ್ನ ನಮ್ಮ ಸೈನ್ಯಕ್ಕೆ ನಮ್ಮ ಪೊಲಿಟಿಕಲ್ ಲೀಡರ್ಶಿಪ್ ಕೊಟ್ಟಿದ್ಯಾ? ಈ ಬಗ್ಗೆ ಇವತ್ತು ಚರ್ಚೆ ಮಾಡಬೇಕಾಗಿದೆ. ಸೊ ಇತ್ತೀಚಿನ ಮೋದಿಯವರ ಬಂದ ಮೇಲೆ ಅವರು ಒಂದು ಇಡೀ ಅವರ ಇಂಥ ಸ್ಟ್ರಾಟಜಿಗಳೇನಿವೆ, ಆ ಸ್ಟ್ರಾಟಜಿಗಳು ಎಷ್ಟರ ಮಟ್ಟಿಗೆ ಯಶಸ್ವಿ ಆದವು ಅನ್ನುವ ಅನುಮಾನಗಳಿವೆ. ಅವರು ನಡೆಸಿದಂಥ ದಾ ಇದು ನೀವು ನೋಡ್ತಾ ಬನ್ನಿ, ಎರಡ್ ಸಾವಿರದ ಹದಿನಾಲ್ಕರ ನಂತರ ಮೋದಿಯವರು ಮಾಡಿರುವ ಅನೌನ್ಸ್ಮೆಂಟ್ಗಳು ಯಾವುದು ಯಾವುದು ಸತ್ಯ ಆಗಿವೆ. ಒಂದು ತಲೆಗೆ ಹತ್ತು ತಲೆ ತರಕಾಯ್ತಾ ನಮಗೆ? ಆಗಿಲ್ಲ ಅಲ್ವಾ? ಆಯ್ತಾ? ಯೋಚನೆ ಮಾಡಿ ನೋಡಿ. ಪಾಕಿಸ್ತಾನವನ್ನು ಹಿಚಿಕಾಕ್ತೀನಿ ಅಂದ್ರೆ ಆಯ್ತಾ? ಸೊ ಈ ಆಪರೇಷನ್ ಸಿಂಧೂರವನ್ನು ನಿಲ್ಲಿಸಿದ ಬಗ್ಗೆನೇ ದೇಶದ ಒಳಗಡೆ ಒಂದು ರೀತಿಯ ಅತೃಪ್ತಿ ಇದೆ. ಒಂದು ಒನ್ಸ್ ಒನ್ಸ್ ಇನ್ ಅ ವೈಲ್ ಮುಗಿಸ್ಬಿಡ್ಬೇಕು ಅನ್ನೋ ವಾದ ಕೂಡ ಇತ್ತು. ಅದು ಸಾಧ್ಯ ಆಗಿಲ್ಲ. ಅಂತಾರಾಷ್ಟ್ರೀಯ ಒತ್ತಡ ಅಲ್ವಾ? ಅಂತಾರಾಷ್ಟ್ರೀಯ ಒತ್ತಡ ಇಂಡಿಯಾದ ಮೇಲೆ ಮೊದಲಿಂದನೂ ಇದೆ. ಸೊ ಇತ್ತೀಚೆಗೆ ಪಿ ಚಿದಂಬ ಚಿದಂಬರಂ ನೀಡಿದ ಹೇಳಿಕೆ, ಬಿಸಿ ಮುಂಬೈ ದಾಳಿಯ ನಂತರ ಭಾರತ ಪಾಕಿಸ್ತಾನದ ಮೇಲೆ ಸೀರಿಯಸ್ ಆದ ದಾಳಿ ನಡೆಸುವುದಕ್ಕೆ ಯೋಚನೆ ಮಾಡಿತ್ತು, ಆದರೆ ಅಮೆರಿಕ ಮಧ್ಯಪ್ರವೇಶ ಮಾಡಿ ತಡೀತು ಅಂತ ಹೇಳಿದ್ರು. ಆವಾಗ ಅವರು ಗೃಹ ಸಚಿವರಾಗಿದ್ದರು ಪಿ ಚಿದಂಬರಂ. ಸೊ ಈವನ್ ಇದು ಇಡೀ ಇದರಲ್ಲಿ ನಿಮಗೊಂದು ಹೇಳ್ತೀನಿ ಕೇಳಿ, ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆದಾಗ ಮಾತ್ರ ಅವರು ಅಮೆರಿಕಾದ ಒತ್ತಡಕ್ಕೆ ಮಣಿದಿಲ್ಲ. ಎಪ್ಪತ್ತೊಂದರ ವಾರ ಎಂಥ ಪ್ರೆಷರ್ ಇತ್ತು ಭಾರತದ ಮೇಲೆ. ಇಂದಿರಾ ಗಾಂಧಿ ಅವರ ಪ್ರೆಷರ್, ಇಂದಿರಾ ಗಾಂಧಿ don't care ಅಂದ್ರು. ಹಾಗೇಳಿ ಬಾಂಗ್ಲಾದೇಶ ವಿಮೋಚನೆ ಮಾಡಿ ಪಾಕಿಸ್ತಾನವನ್ನು ಮಣಿಸಿ ಸಿ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಸೈನಿಕರು ಭಾರತದ ಶರಣಾಗುವಂತೆ ಮಾಡಿದ್ರು ಇಂದಿರಾ ಗಾಂಧಿ. ಅದಾದ್ಮೇಲೆ ಭಾರತ ಸದಾ ಈ ಬಲಿಷ್ಠ ರಾಷ್ಟ್ರಗಳ ಒತ್ತಡಕ್ಕೆ ಮಣಿತಾ ಬಂದಿದೆ. ಅದು ಐವತ್ತಾರು ಇಂಚಿಯವರು ಮಣಿದಿದ್ದಾರೆ, ನಲವತ್ತಾರು ಇಂಚಿನವರು ಮಲಗಿದ್ದಾರೆ ಮಣದಿದ್ದಾರೆ. ಐವತ್ತಾರು ಇಂಚಿನವರು ನಮ್ದು ಐವತ್ತಾರು ಇಂಚಿದೆ ಅಂತ ಎದೆ ಉಬ್ಬಿಸಿದ್ ಬಿಟ್ರೆ ಅಮೆರಿಕಾದ ಒತ್ತಡವನ್ನು ತಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಇಂಥ ಸಿನಿಮ ಸನ್ನಿವೇಶದಲ್ಲಿ ಸೊ ಸೇನಾ ಮುಖ್ಯಸ್ಥರು ಯಾಕಿಂತ ಹೇಳಿಕೆ, ಸಿ ವಾರ್ ಮಾಂಗರಿಂಗ್ ಅಂತಾರೆ, ಯುದ್ಧದ ಇಂಥ ಹೇಳಿಕೆಯನ್ನ ನೀಡುವ ಅಗತ್ಯ ಇತ್ತ ಅನ್ನೋ ಪ್ರಶ್ನೆ ಇದೆ. ಯಾಕೆಂದ್ರೆ ಈಗ ಒಂದು ರೀತಿಯಲ್ಲಿ ಅಮೆರಿಕ ಭಾರತದ ಮೇಲೆ ವಾಣಿಜ್ಯ ಯುದ್ಧವನ್ನು ಸಾರಿದೆ, ಟ್ಯಾರಿಫ್ ಯುದ್ಧವನ್ನು ಸಾರಿದೆ. ಅದರ ಪರಿಣಾಮ ಈಗ ತಕ್ಷಣ ನಮಗೆ ಕಾಣದಿದ್ರೂ ಕೂಡ ಅದು ಗಂಭೀರವಾದ ಪರಿಣಾಮವನ್ನು ಬೀರುವಂತಹದ್ದು ನಮ್ಮ ಮೇಲೆ ನಮ್ಮ ಮೇಲೆ ಬಹಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಸೊ ಹೀಗಿರುವಾಗ ಇನ್ನೊಂದು ಈ ರೀತಿಯ ಯುದ್ಧದ ಮಾತಿದೆಯಲ್ಲ, ಅದು ಬೇಕಾಗಿತ್ತ? ನಿರುದ್ಯೋಗ ಇರ್ತಾ ಇದೆ. ನೀವು ಪಾಕಿಸ್ತಾನವನ್ನು ಮಣಿಸ್ತೀರಿ, ಒಂದ್ಸಲ ಮಣಿಸ್ಬಿಡಿ, ಯಾಕೆ ಸುಮ್ಮನೆ ಕೂತಿದ್ದೀರಿ ಈಗ ಮೋದಿ ಸಾಹೇಬ್ರೆ? ಒಂದ್ಸಲ ಮುಗಿಸ್ಬಿಡಿ, ಆಯ್ತು, ಸಾಧ್ಯ ಆಗುತ್ತೆ ನಿಮ್ಮ ಹತ್ರ? ಸಾಧ್ಯ ಆಗಲ್ಲ ಅಂದ್ರೆ ಯಾಕೆ ಸ್ಟೇಟ್ಮೆಂಟ್ ಕೊಡ್ತೀರಿ?
ಜನರ ಕಿವಿ ಮೇಲೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಇಡೋ ಕೆಲಸ ಅಲ್ವಾ ಅದು? ಯಾವುದೋ ಒಂದು ದೇಶವನ್ನ ಭೂಪಟದಿಂದ ಅಳಿಸಿ ಹಾಕ್ತೀನಿ ಅಂದ್ರೆ ಅಂದ್ರೆ ಆ ಆ ದೇಶದ ಭೂಭಾಗ ಅಂತೂ ನೀವೇನು ಮಾಡೋಕ್ಕಾಗಲ್ಲ. ಅಂದ್ರೆ ದೇಶ ಅಂದ್ರೆ ಏನು? ಅಲ್ಲಿರುವ ಜನರನ್ನೆಲ್ಲ ಮುಗಿಸ್ಬಿಡ್ತೀರಾ ನೀವು? ಒಂದು ದೇಶದ ಇಡೀ ಆ ಜನರನ್ನ ಮುಗಿಸ್ಬೇಕಾದ್ರೆ ಅವರು ಕೈಯಲ್ಲಿ ದೇವ್ರ ಹಿಡ್ಕೊಂಡು ಕೂತಿರ್ತಾರ? ಅವರಿಗೂ ಮಿತ್ರ ರಾಷ್ಟ್ರಗಳಿಲ್ವಾ? ಸೊ ಈ ರೀತಿಯ ಯು ಸಿ ಬಾಲಿಶವಾದ ಹೇಳಿಕೆಗಳನ್ನ ಸೇನಾ ಮುಖ್ಯಸ್ಥರು ನೀಡಿದ್ದು ನನಗೆ ಶಾಕಿಂಗ್. ಇದು ಇದು ಆಘಾತಕಾರಿ. ಇದು ಇದನ್ನು ಪಾಕಿಸ್ತಾನದ ಆ ಮುನೀರೋ ಗೆನೀರೋ ಅಂತವ್ರು ಮಾತಾಡಿದ್ರೆ ನಾನು ಸೀರಿಯಸ್ ತಗೋತಿರ್ಲಿಲ್ಲ. ನಮ್ಮ ದೇಶದ ಸೇನಾ ಮುಖ್ಯಸ್ಥರು ಇತ್ತೀಚಿನ ದಿನಗಳಲ್ಲಿ ಅವರು ನೀಡ್ತಾ ಇರುವಂತ ಹೇಳಿಕೆಗಳು ನೋಡಿ. ಹಾಗೇನೆ ನಮ್ಮ ವಾಯುಪಡೆ ಮುಖ್ಯಸ್ಥರು ನೀಡಿದ ಹೇಳಿಕೆ ಗೊತ್ತಿರ್ಬೋದು ನಿಮ್ಗೆ. ಸೊ ಅವರ ಹೇಳಿಕೆ ಕೂಡ ನಾನು ಇಲ್ಲೆಲ್ಲ ತೆಗೆದಿಟ್ಟಿದ್ದೆ, ಇದ್ರೆ ಹೇಳ್ತೀನಿ ನಿಮ್ಗೆ. ಸೊ ಅವರ ಹೇಳಿಕೆ ಕೂಡ ನಮ್ಗೆ ಹಾಗೆ ಅನ್ಸೋಕ್ ಪ್ರಾರಂಭ ಆಗಿದೆ. ಏನು ಅಂತ ಅಂದ್ರೆ, ಯುಸಿ ಅವರೂ ಈ ರೀತಿಯ ಹೇಳಿಕೆಗಳನ್ನ ನೀಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಆಘಾತಕಾರಿಯಾದ್ದು. ಅವರು ಎಷ್ಟು ಯಾಕೆ ಇಷ್ಟು ದಿವಸ ತುಂಬಿದ್ರೆ ಪಾಕಿಸ್ತಾನದ ಐದು ಆರು ಯುದ್ಧ ವಿಮಾನಗಳು ಹೋಗಿದೆ ಅಂತ ಹೇಳೋದಕ್ಕೆ ಇಷ್ಟು ದಿವಸ ಬೇಕಾಗಿತ್ತ? ಆವಾಗಲೇ ಹೇಳ್ಬೋದಾಗಿತ್ತು, ಯುದ್ಧ ವಿಮಾನ ಹೋಗಿದೆ, ನಾವು ಹೊಡೆದಾಕಿದ್ರೆ ಸಂತೋಷ, ಪಾಕಿಸ್ತಾನ ನೀವು ಮನಸ್ಸಿದ್ರೆ ನಾವು will be the happiest person. ಆದ್ರೆ ಇಷ್ಟು ಕಾಲ ಸುಮ್ಮನಿದ್ದು ಈಗ ಇದ್ದಕ್ಕಿದ್ದ ಹಾಗೆ ಈ ಹೇಳಿಕೆ ನೀಡುವುದರ ಹಿಂದಿನ ಉದ್ದೇಶ ಏನು? ಯಾಕೆ ಈ ಹೇಳಿಕೆಯನ್ನು ಹೇಳಿಸಲಾಗ್ತಾ ಇದೆ? ಇದು ನನ್ನ ಮುಂದಿರುವ ಪ್ರಶ್ನೆ. ಯಾಕೆಂದ್ರೆ ಸೇನಾ ಮುಖ್ಯಸ್ಥರು ಇನ್ಯಾರೋ ಹೇಳಿಕೆ ನೀಡೋದಿದ್ರೆ ಅದಕ್ಕೆ ಪಿ ಎಂ ಒನಿಂದ ಒಪ್ಪಿಗೆ ಬೇಕಲ್ವಾ? ಈಗಿನ ಸರ್ಕಾರದಲ್ಲಿ ಯಾವ ಒಬ್ಬ ಮಂತ್ರಿ ಕೂಡ ಸ್ವತಂತ್ರವಾಗಿ ಮಾತನಾಡುವ ಅಧಿಕಾರವನ್ನು ಹೊಂದಿಲ್ಲ. ಪ್ರತಿಯೊಂದಕ್ಕೂ ಪಿ ಎಂ ಒ ಅನುಮತಿಯನ್ನು ಪಡೆಯಬೇಕಾಗುತ್ತೆ. ಇಂಥದ್ರಲ್ಲಿ ಸೇನಾ ಮುಖ್ಯಸ್ಥರ ಹೇಳಿಕೆ ಅವರು ಪ್ರಧಾನಿಯವರ ಪಿ ಎಂ ಒ ಅನುಮತಿ ಪಡೆದೇ ಹೇಳಿದ್ರು ಅಂತ ಹೇಳಕ್ಕಾಗತ್ತಾ? ಅಥವಾ ಪ್ರಧಾನಿಯವರು ಈ ಮಾತನ್ನು ಸೇನಾ ಮುಖ್ಯಸ್ಥರಿಂದ ಹೇಳಿಸ್ತಾ ಇದ್ದಾರೆ, ಯುದ್ಧಕ್ಕೆ ಸನ್ನದ್ಧರಾಗಿ ಅಂತೇಳಿ? ಅಂದ್ರೆ ಮೋದಿಯವರ ಆ ಮನಸ್ಸಿನಲ್ಲಿ ಇನ್ನೊಂದು ಯುದ್ಧವನ್ನ ಘೋಷಿಸಬೇಕು ಅನ್ನುವ ಆಲೋಚನೆ ಬಂದಂತೆ ಕಾಣ್ತಾ ಇದೆ. ಯಾವಾಗ ಗೊತ್ತಿಲ್ಲ, timing I don't know. Election ಸದ್ಯದಲ್ಲಂತೂ election ಇಲ್ಲ, ಇಲೆಕ್ಷನ್ ಇದ್ರೆ ಮಾಡ್ಬೋದಿದ್ರು ಏನು. Is thinking to. ಮತ್ತೆ ಇಂಥ ಹೇಳಿಕೆಗಳಿದೆ ಗೊತ್ತಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಬೀಳುವ ಪರಿಣಾಮ ಏನು ಅಂತ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು.
ನಾವು ಇನ್ನೊಂದು ಯುದ್ಧ ಮಾಡ್ತೀವಿ, ಯುದ್ಧಕ್ಕೆ ರೆಡಿ ಇದ್ದೀವಿ, ಹೊಡೆದಾಕ್ತೀವಿ. ಈ ಭಾಷೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳು ಹೇಗೆ ಸ್ವೀಕರಿಸ್ತವೆ ಅನ್ನುವ ಕನಿಷ್ಠ ಅರಿವಾದರೂ ಇರಬೇಕಾಗಿತ್ತು. ಈಗಲೇ ಬಾ ಅಂತಾರಾಷ್ಟ್ರೀಯ ನಮ್ಮ ಸಂಬಂಧಗಳು ಹಾಳಾಗಿವೆ ಅಂತಂದ್ರೆ ಭಕ್ತರು ನಂಬಲ್ಲ. ನಮ್ಗೆ ಯಾವ ಸ್ನೇಹಿತ ರಾಷ್ಟ್ರವೂ ಉಳಿದಿಲ್ಲ ಕಣ್ರಿ. ನಮ್ಮ ಮೊನ್ನೆ ಮಾತಾಡ್ತಾ ಹೇಳಿದೆ, ಮೂರು ಪ್ರಬಲ ರಾಷ್ಟ್ರಗಳು ಕೂಡ ಚೀ ಇದ್ರ ಜೊತೆಗೆ ಪಾಕಿಸ್ತಾನ ಜೊತೆ ನಿಂತಿವೆ ಅಂತ. ಅದು ಚೀನಾ, ಅಮೆರಿಕ ಮತ್ತು ರಷ್ಯಾ. ಇಲ್ಲ ರಷ್ಯಾ ಇಲ್ಲ, ಏನ್ ರಷ್ಯಾ ಅಂತ ಯಾರ್ಯಾರೋ ಬಂದು ಕಮೆಂಟ್ ಮಾಡ್ತಾ ಇದ್ರು. ಲೇಟೆಸ್ಟ್ ರಷ್ಯಾ ಮತ್ತು ಆ ಸಿ ಪಾಕಿಸ್ತಾನದ ಜೊತೆ ನಡೆದ ಮಾತುಕತೆಗಳು ಏನಾಯ್ತು ಸ್ವಲ್ಪ ಗಮನಿಸಿದ್ರೆ ಗೊತ್ತಾಗುತ್ತೆ. ರಷ್ಯಾ ಪಾಕಿಸ್ತಾನಕ್ಕೆ ತನ್ನ ಬಾಗಿಲನ್ನ ತೆರೆದಿದೆ because of China's pressure ಅನ್ನೋದು ಅರ್ಥ ಆಗುತ್ತೆ. ಆ ಕಾರಣಕ್ಕಾಗಿ ಈ ಮೂರು ಪ್ರಬಲ ಶಕ್ತಿಗಳಿದೆಯಲ್ಲ, ವಿಶ್ವದ ಮೂರು ಪ್ರಬಲ ಶಕ್ತಿಗಳು America, China and Russia, they are with Pakistan sir. ಇಂಥ ಸಿಚುವೇಶನ್ನಲ್ಲಿ ನಾವು ಯುದ್ಧಕ್ಕೆ ರೆಡಿ, ಹೊಡೆದಾಕ್ತೀವಿ, ಇನ್ನೊಂದು ಮಾಡ್ತೀವಿ ಅನ್ನೋದಿದೆಯಲ್ಲ, ಬಾಲಿಶ್ ಮಾತ್ರ, ಬಾಲಿಶವಾಗಿರುವುದು ಮಾತ್ರ ಅಲ್ಲ, ಇಂಥ ಹೇಳಿಕೆಗಳು ನೀಡು ಇಮ್ಯಾಚ್ಯೂರ್, ಮ್ಯಾಚ್ಯೂರಿಟಿ ಇಲ್ಲದ ಜನ ಇಂಥ ಹೇಳಕ್ಕೆ ಸಾಧ್ಯ. ಸೊ ನಮ್ಮ ಸೇನಾ ಮುಖ್ಯಸ್ಥರು ಇಂಥ ಹೇಳಿಕೆ ನೀಡಿದ್ರಲ್ಲ ಅನ್ನುವ ಆಘಾತ ಕೂಡ ನನಗಿದೆ. ಆದ್ರೆ ಅದನ್ನ ಕೇವಲ ಸೇನಾ ಮುಖ್ಯಸ್ಥರ ಹೇಳಿಕೆ ಅಂತ ನಾನು ಪರಿಗಣಿಸಲ್ಲ. ಇದು ಮೋದಿ ಸರ್ಕಾರದ ಹೇಳಿಕೆ, ಮೋದಿಯವರ ಹೇಳಿಕೆ ಅನ್ನೋದು ಕೂಡ ನನಗೆ ಅನಿಸ್ತಾ ಇದೆ. ಈ ಹೇಳಿಕೆ ಅಗತ್ಯ ಇರಲಿಲ್ಲ. ನಾವೀಗ ಬೇರೆ ಬೇರೆ ಫ್ರಂಟ್ನಲ್ಲಿ ನಾವು ಹೋರಾಟ ನಡೆಸಬೇಕಾಗಿದೆ. ನಿರುದ್ಯೋಗದ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಯು ಸಿ ಈಗ ನಡೀತಾ ಇರೋ ಅಂತಾರಾಷ್ಟ್ರೀಯ ಬೆಳವಣಿಗೆಗಳು, ಎಸ್ಪೆಷಲಿ ಟ್ಯಾರಿಫ್ ವಾರ್, ಇನ್ನೊಂದು ಭಾರತದ ಮೇಲೆ ಸೀರಿಯಸ್ ಆದ ಪರಿಣಾಮ ಬೀಳ್ತವೆ. ಅದೆಲ್ಲವನ್ನ ಬಿಟ್ಟು ಮತ್ತೆ ನಾವು ಬಂದೂಕಿನ ನಳಿಗೆಯ ಮಾತನ್ನ ಆಡೋದು ಪ್ರಾರಂಭ ಮಾಡಿದ್ವಿ. ಇದು ದುರದೃಷ್ಟಕರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಬರಬೇಡಿ. ಹಾಗೇನ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.